ಹನುಮ ಜಯಂತಿ ಅಂಗವಾಗಿ ದೇವಾಲಯಗಳಿಗೆ ಸುಣ್ಣ ಬಣ್ಣ ಬಳಿದು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ದೇವರ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ, ಬೆಳ್ಳಿ ಬಂಗಾರದ ಆಭರಣಗಳಿಂದ ಅಲಂಕಾರ ಮಾಡಿದರು. ಕೆಲ ದೇವಾಲಯಗಳಲ್ಲಿ ಬೆಣ್ಣೆ ಅಲಂಕಾರ, ಬೆಳ್ಳಿ ಅಲಂಕಾರ ಮಾಡಿದ್ದು ದೇವಾಲಯಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಬೆಳಿಗ್ಗೆಯಿಂದಲೇ ದೇವರ ಮೂರ್ತಿಗೆ ವಿಶೇಷ ಅಭಿಷೇಕ ಸಹಿತ ಬಗೆ ಬಗೆಯ ಹಣ್ಣು ಹಂಪಲುಗಳಿಂದ ಅಲಂಕಾರ ಮಾಡಲಾಗಿತ್ತು. ಭಕ್ತಾದಿಗಳು ಸರತಿಯಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ನಗರ ಹೊರವಲಯದ ಸೂಲಾಲಪ್ಪನ ದಿನ್ನೆಯಲ್ಲಿರುವ ಶ್ರೀ ಬಯಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಆದಿಚುಂಚನಗಿರಿ ಶ್ರೀಮಠದ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಹೋಮ ಹವನ ಸಹಿತ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ದೇವಾಲಯದ ಹೊರಾವರಣವನ್ನು ಮುತ್ತು ರತ್ನಗಳಿಂದ, ಡ್ರ್ಯಾಗನ್ ಫ್ರೂಟ್ಗಳಿಂದ ಅಲಂಕರಿಸಲಾಗಿತ್ತು. ದೇವಾಲಯದ ಹೊರ ಆವರಣದಲ್ಲಿ ಭಜನಾ ತಂಡಗಳಿಂದ ದೇವರ ನಾಮಗಳನ್ನು ಹಾಡಲಾಯಿತು. ಬಯಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಏರ್ಪಡಿಸಿದ್ದ ಪೂಜೆಯಲ್ಲಿ ಭಾಗಿಯಾಗಿದ್ದ ಉಷಾ ಆಂಜನೇಯ ರೆಡ್ಡಿ ಮಾತನಾಡಿ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಪೂಜೆಯಲ್ಲಿ ಭಾಗಿಯಾಗಿರುವುದು ಅತ್ಯಂತ ಸಂತಸ ತಂದಿದೆ. ಬೆಳಿಗ್ಗೆ ಐದು ಗಂಟೆಯಿಂದಲೇ ಅಭಿಷೇಕ, ಹೋಮ ಏರ್ಪಡಿಸಿದ ಸ್ವಾಮೀಜಿಗಳೇ ಮುಂದೆ ನಿಂತು ಹೋಮ ನಡೆಸಿಕೊಟ್ಟರು. ಒಂದು ವಾರದ ಕಾಲ ನಡೆಯುವ ಸಂಕೀರ್ತನೆಯನ್ನು ನಡೆಸಿ ಕೊನೆ ದಿನ ಕಡಲೆಕಾಯಿ ಪರಿಷೆ ನಡೆಸುವುದು ರೂಢಿ. ಇಂತಹ ಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿರುವುದು ಭಗವಂತನ ಆಶೀರ್ವಾದವೆಂದೇ ಭಾವಿಸುತ್ತೇವೆ ಎಂದರು.
ಉಷಾ ಆಂಜನೇಯ ರೆಡ್ಡಿ, ಚಿಕ್ಕಬಳ್ಳಾಪುರ. ಹನುಮ ಜಯಂತಿ ಪ್ರಯುಕ್ತ ಪ್ರಯುಕ್ತ ಈ ದಿನ ಆದಿಚುಂಚನಗಿರಿ ಶಾಖಾ ಮಠದ ಬಳಿ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಬೆಳಗಿನಿಂದಲೇ ಈ ದಿನ ಐದು ಗಂಟೆಯಿಂದ ಅಭಿಷೇಕ, ಹೋಮ ಮತ್ತು ವಿಶೇಷ ಅಲಂಕಾರ ಮಾಡಿ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಎಲ್ಲ ಪೂಜೆಗಳನ್ನು ಬಹಳ ಚೆನ್ನಾಗಿ ನಡೆಸ್ಕೊಟ್ರು. ಬಹಳಷ್ಟು ಸಂಖ್ಯೆಯಲ್ಲಿ ಚಿಕ್ಕಬಳ್ಳಾಪುರ ಜನ ತೆರಳಿ ಬಂದು ಈ ಅಲಂಕಾರ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿ ಬಹಳ ಸಂತೋಷದಿಂದ ಮನೆಗಳಿಗೆ ತೆರಳುತ್ತಾ ಇದ್ದಾರೆ. ಈ ದಿನ ಹನುಮ ಜಯಂತಿ ಆಗಿರೋದ್ರಿಂದ ಒಂದು ವಾರದ ಕಾಲ ದಿನ ವಿಶೇಷ ಪೂಜೆಗಳಿರುತ್ತೆ. ಕೊನೆಯ ದಿನ ಕಡಲೆಕಾಯಿ ಪರ್ಷೆನೂ ಸಹ ಇರ್ತದೆ. ಬಹಳಷ್ಟು ಇನ್ನಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದು ಅವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಬಯಸ್ತಾ ಇದ್ದೀನಿ.
ನಗರದ ಮೂವತ್ತೊಂದನೇ ವಾರ್ಡ್ ಇಂದಿರಾನಗರದಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಪ್ಪತ್ಮೂರನೇ ವರ್ಷದ ಹನುಮ ಜಯಂತಿಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಇಲ್ಲಿನ ನಗರಸಭೆ ಸದಸ್ಯ ಬುಜ್ಜಿ ರಾಜಶೇಖರ್ ಮಾತನಾಡಿ, ವಾರ್ಡಿನಲ್ಲಿರುವ ದೇವಾಲಯದಲ್ಲಿ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಹನುಮ ಜಯಂತಿ ನಡೆಸಿಕೊಂಡು ಬಂದಿದ್ದೇವೆ. ಒಂದೊಂದು ವರ್ಷ ಒಂದೊಂದು ಅಲಂಕಾರ ಮಾಡಿದಂತೆ ಈ ವರ್ಷ ದಾಳಿಂಬೆ ಮತ್ತು ದ್ರಾಕ್ಷಿಯಿಂದ ದೇವಾಲಯವನ್ನು ಅಲಂಕಾರ ಮಾಡಿ ಹನುಮ ಜಯಂತಿ ಆಚರಿಸಲಾಯಿತು ಎಂದರು.
ಇಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ಪ್ರತಿ ವರ್ಷವೂ ಹನುಮಾನ್ ಜಯಂತಿ ದಿನ ವಿಶೇಷವಾದ ದೀಪಾಲಂಕಾರ, ವಿಶೇಷವಾದ ಅಭಿಷೇಕ ಮತ್ತು ದೇವರಿಗೆ ಒಂದೊಂದು ವರ್ಷ ಒಂದೊಂದು. ಈ ವರ್ಷ ನಾವು ದಾಳಿಂಬೆ ಮತ್ತು ದ್ರಾಕ್ಷಿಯಿಂದ ಅಲಂಕಾರ ಮಾಡಿದ್ದೀವಿ. ಒಂದೊಂದು ವರ್ಷ ಬೆಣ್ಣೆ, ಇನ್ನೊಂದು ವರ್ಷ ಫ್ರೂಟ್ಸು, ಈ ಥರ ಪುಷ್ಪಾಲಂಕಾರ ಆಗ್ಬೋದು, ದೀಪಾಲಂಕಾರ ಆಗ್ಬೋದು, ಅನ್ನ ಸಂತರ್ಪಣೆ ಆಗ್ಬೋದು. ಪ್ರತಿ ವರ್ಷವೂ ಇದೇ ರೀತಿ ನಾವು ವಾರ್ಡ್ ನಂಬರ್ ಮೂವತ್ತೊಂದು ಇಂದಿರಾನಗರದಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಹಿರಿಯರಿಗೂ ಧನ್ಯವಾದಗಳು.
ಒಂದು ವಾರ ದೀಪಾಲಂಕಾರ, ಪುಷ್ಪಾಲಂಕಾರ ಏರ್ಪಡಿಸಿದ್ದು, ಶುಕ್ರವಾರ ಬೆಳಿಗ್ಗೆಯಿಂದ ಸಂಜೆಯವರೆಗೆ ತೀರ್ಥ ಪ್ರಸಾದ ಸಹಿತ ಅನ್ನದಾನ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ವಾರ್ಡ್ ಸದಸ್ಯೆ ಜಯಲಕ್ಷ್ಮಿ ರಾಜಶೇಖರ್ ಸಹಕಾರವಿದೆ ಎಂದು ಹೇಳಿದರು. Nandakumar, C T V news, Chikkaballapur.